ನಾನು ನಮ್ಮ ಮೂಡಿಗೆರೆ ಕ್ಷೇತ್ರದ ಶಾಸಕರಲ್ಲಿ Nayani Motamma ಅವರಲ್ಲಿ ನಮ್ಮ ಬೆಳಗಾಂ ಅಧಿವೇಶನ ಸಂದರ್ಭದಲ್ಲಿ ಒಂದು 2 ಸಲ ಹೋಗಿ ಮಾತಾಡಿದೆ. ನೋಡಿ, ನಮ್ಮ ಮತ್ತು ನಿಮ್ಮ ಈ ಎರಡು ಕ್ಷೇತ್ರದ ನಡುವೆ ಮತ್ತು ಎರಡು ಕ್ಷೇತ್ರದ ನಡುವೆ ಇರ್ತಕ್ಕಂಥ ಈ ರಸ್ತೆಯನ್ನು ಒಂದು ಪೂರ್ಣಗೊಳಿಸಿದರೆ ಕೇವಲ ನಮ್ಮ ಎರಡು ಕ್ಷೇತ್ರದ ಜನರಿಗೆ ಮಾತ್ರ ಅನುಕೂಲ ಅಲ್ಲ, ಇಡೀ ರಾಜ್ಯದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಇದೊಂದು ರಸ್ತೆ ಆಗೋದ್ರಿಂದಾಗಿ ತಾವು ಸಹ ಒಂದು ಸಲ ಬಂದು ವೀಕ್ಷಣೆ ಮಾಡಿದರೆ ನಾವು ಜೊತೆಯಾಗಿ ಇದನ್ನು ಯಾವುದೇ ರಾಜಕೀಯ ಹಿತಾಸಕ್ತಿಯನ್ನು ಬದಿಗಿಟ್ಟು ಜನರ ಹಿತಾಸಕ್ತಿ ಅನ್ನುವ ಕಾರಣಕ್ಕೋಸ್ಕರ ನಾವು ಇದನ್ನು ಮಾಡಬೇಕು ಎನ್ನುವಂಥ ಒಂದು ಮಾತನ್ನು ಹೇಳಿದಾಗ ಭಾಳ ಸಂತೋಷದಿಂದ ಒಪ್ಪಿಕೊಂಡರು. ನಾನು ಬರ್ತೇನೆ, ನೋಡ್ತೇನೆ ಅಂತ ಹೇಳಿ ಇವತ್ತು ಅವರು ಬಂದಿದ್ದಾರೆ. ಪ್ರಾಯಶಃ ನನಗೆ ಇವತ್ತು ವಿಶ್ವಾಸ ಇದೆ, ನಾನು ಮತ್ತು Nayani Motamma ಅವರು ಸೇರಿಕೊಂಡು ಇವತ್ತು ಹೊಸ DF ಅವರು ಅಧಿಕಾರ ವಹಿಸಿಕೊಂಡು ಸಹ ಇವರು ಇವತ್ತಿನ ಇನ್ಸ್ಪೆಕ್ಷನ್ ಸಂದರ್ಭದಲ್ಲಿ ಬಂದಿದ್ದರು. ಅವರು ಸಹ ಮಾತು ಕೊಟ್ಟಿದ್ದಾರೆ, ನಾವು ನಮ್ಮ ಕಡೆಯಿಂದ ಅರಣ್ಯ ಇಲಾಖೆಯಿಂದ ಯಾವ ರೀತಿಯಾಗಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ, ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತೇವೆ ಅನ್ನುವಂಥದ್ದನ್ನು ನಮ್ಮ ಅರಣ್ಯ ಸಚಿವರು ಸಹ ಭಾಳ ಪಾಸಿಟಿವ್ ಆಗಿರ್ತಕ್ಕಂಥ ಅರಣ್ಯ ಸಚಿವರು ಅವರು, ನಾನು ಅನೇಕ ಸಂದರ್ಭದಲ್ಲಿ ನಾನು ಗಮನಿಸಿದ್ದೇನೆ. ಆ ಕಾರಣದಿಂದಾಗಿ ಒಂದು ಜಂಟಿ ಸಭೆಯನ್ನು ಮಾಡಿದರೆ ನಮ್ಮ Nayani Motamma ಅವರು, ಸಚಿವರು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ PCCF ಮತ್ತು ಅದಕ್ಕೆ ಸಂಬಂಧಪಟ್ಟಂಥ DFಗಳು ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ಉಳಿದಿರ್ತಕ್ಕಂಥ 5 ಕಿಲೋಮೀಟ್ರನ್ನು ಯಾವ ರೀತಿಯಾಗಿ ಪೂರ್ಣಗೊಳಿಸುವುದು ಎನ್ನುವಂಥದ್ದಕ್ಕೆ ಒಂದು ಸಭೆಯ ಮೂಲಕ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ತೀರ್ಮಾನಕ್ಕೆ ಇವತ್ತು ನಾವು ಬಂದಿದ್ದೇವೆ. ಪ್ರಾಯಶಃ ಇಲ್ಲಿಯ ಎಲ್ಲ ದೇವರು, ಇದಕ್ಕೆ ದೇವರ ಆಶೀರ್ವಾದ ಬೇಕು. ಯಾಕಂತ ಹೇಳಿದರೆ ನಾವು ಮಾಡ್ತಕ್ಕಂಥ ಕಾರ್ಯ ನಮಗಿಂತ ಹೆಚ್ಚಾಗಿ ಸುಬ್ರಹ್ಮಣ್ಯದ ದೇವರು, ಧರ್ಮಸ್ಥಳದ ದೇವರು, ಕಲಶೇಶ್ವರ ದೇವರು, ಹೊರನಾಡಿನ ದೇವರು, ಶೃಂಗೇರಿಯ ದೇವರು, ಈ ಎಲ್ಲ ದೇವರಿಗೆ ರಾಜ್ಯದ ವಿದೇಶದಿಂದ ಬರ್ತಕ್ಕಂಥ, ದೇಶದಿಂದ ಬರ್ತಕ್ಕಂಥ ಭಕ್ತರಿಗೂ ಸಹ ಭಾಳ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ. ಖಂಡಿತ ಆ ದೇವರ ಆಶೀರ್ವಾದದಿಂದಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆಗಳಿಗೆ ಅವಕಾಶ ಮಾಡಿಕೊಡದೆ ನಾವೆಲ್ಲರೂ ಜನಹಿತಕ್ಕಾಗಿ ಕೆಲಸ ಮಾಡ್ತೇವೆ ಅನ್ನುವಂಥ ದೃಷ್ಟಿಯಲ್ಲಿ ನಾನು ಮತ್ತು Nayani Motamma ಅವರು ಈ ಕಾರ್ಯವನ್ನು ಖಂಡಿತವಾಗಿ ನಮ್ಮಿಂದ ಏನು ಸಾಧ್ಯ ಇದೆ ಆ ಸಾಧ್ಯತೆಯ ಆಧಾರದಲ್ಲಿ ಕೆಲಸ ಮಾಡ್ತೇವೆ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ. ಪ್ರಾಯಶಃ Nayani Motamma ಅವರ ಜೊತೆ ಈ ವ್ಯವಸ್ಥೆಯ ದೃಷ್ಟಿಯಿಂದ ನಾನು ಬೆಳ್ತಂಗಡಿ ಕ್ಷೇತ್ರದ ಶಾಸಕ. ಯಾಕಂತೇಳಿದರೆ ಹೆಚ್ಚಿನ ಭಾಗದ ರಸ್ತೆ ಬರೋದು ಬೆಳ್ತಂಗಡಿ ಕ್ಷೇತ್ರದಲ್ಲಿ, ಆದರೆ ತುಂಬ ಅನುಕೂಲ ಆಗ್ತಕ್ಕಂಥದ್ದು ಈ ಭಾಗದ ಜನರಿಗೆ. ಅದು ಶಿಕ್ಷಣಕ್ಕಿರ್ಬೋದು, ಆರೋಗ್ಯದ ವ್ಯವಸ್ಥೆಯಿಂದ ಇರ್ಬೋದು, ಅಥವಾ ಇನ್ನಿತರ ವ್ಯವಸ್ಥೆಗಳಿಂದ ಇಲ್ಲಿ ಭಾಗದ ಜನರಿಗೂ ಅನುಕೂಲ ಆಗ್ತದೆ. ಅದರಿಂದಾಗಿ ನಾವು ಇಬ್ಬರು ಜೊತೆಯಾಗಿ ಈ ಒಂದು Didupe ಸಂಸ್ಥೆಯ ರಸ್ತೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದಾಗಿ ಕೆಲಸ ಮಾಡ್ತೇವೆ. ಈ ಭಾಗದ ಎಲ್ಲ ಜನರಿಗೆ ಎಷ್ಟು ವರ್ಷದ ಬೇಡಿಕೆ ಇದೆ ಅದಕ್ಕೆ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಇಬ್ಬರು ಸೇರಿ ಮಾಡ್ತೇವೆ ಅನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಬೆಳ್ತಂಗಡಿ ಶಾಸಕರಾದ Harish Poonja ಅವರು ಮೊನ್ನೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ಏನು ಬೆಳಗಾಮಲ್ಲಿ ಅಧಿವೇಶನ ನಡೀತು, ಆಗ ಈ ಒಂದು ರೋಡಿನ ಪ್ರಸ್ತಾಪ ನನ್ನ ಹತ್ರ ಮಾಡಿದ್ರು. ಅವ್ರು ಹೇಳಿದ್ರು, ನೀವು ಒಂದು ಸತಿ ಈ ಒಂದು ರೋಡ್ ಬಗ್ಗೆ ಗಮನ ಹರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ರೋಡ್ ಹೋಗೋದು ಅವರ ಕ್ಷೇತ್ರದ ಮೂಲಕ ಹಾದಿಯಾಗಿ, ಆದರೆ ಅದರಿಂದ ನಮ್ಮ ಕ್ಷೇತ್ರದ ಜನಕ್ಕೆ ತುಂಬ ಉಪಯೋಗ ಆಗುತ್ತೆ ಅಂತ. ಏನೀಗ ನಾವು ಘಾಟ್ ಸೆಕ್ಷನಲ್ಲಿ ಹೋಗಬೇಕಾಗಿದೆ ತುಂಬ, ಎಷ್ಟು ಆಲ್ಮೋಸ್ಟ್ ಧರ್ಮಸ್ಥಳ ಹೋಗ್ಲಿಕ್ಕೆ ಎಷ್ಟು ಕಿಲೋಮೀಟ್ರು ಈಗ? ಇಲ್ಲ, 110 ಕಿಲೋಮೀಟ್ರ್ ಆಗ್ತಾ ಇದೆ, ಅದು ಶಾರ್ಟಲ್ಲಿ ಆಗುತ್ತೆ ಅಂತ.
ಸುತ್ತಿ ಬಳಸಿ ಹೋಗ್ಬೇಕಂದ್ರೆ 110 ಕಿಲೋಮೀಟರ್.
ಅದರಿಂದ ಏನು ಪ್ರಯೋಜನ ಅಂದರೆ, ಒಂದು ನಮ್ಮಲ್ಲಿ ತುಂಬ ಜನ ಒಂದು ಹಾಸ್ಪಿಟಲ್ ವ್ಯವಸ್ಥೆಗೆ ಆ ಕಡೆಗೆ ಹೋಗ್ತಾರೆ, ಎರಡು ಒಂದು ಎಜುಕೇಷನಿಗೆ ಹೋಗ್ತಾರೆ, ಮೂರನೇದು ಒಂದು ರೀತಿ ಟ್ರೇಡ್ ತುಂಬ, ಮತ್ತು ಇನ್ನೊಂದು ಲಾಸ್ಟ್ ಅಂದರೆ ಟೂರಿಸಮ್ದು. ಯಾಕಂದರೆ ಏನು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಅದ್ರ ಹಾದಿ ಇಲ್ಲಿಗೆ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ಅದಕ್ಕೆ ಅವ್ರ ಜೊತೆ ನಾನು ಮಾತಾಡಿ ಒಂದು ಟೈಮ್ ಫಿಕ್ಸ್ ಮಾಡಿಬಿಟ್ಟು ಎಲ್ಲ ಅಧಿಕಾರಿಗಳನ್ನು ಕೂಡ ಕರೆಸಿ, ಮತ್ತು ನಮ್ಮ ಎರಡು ಭಾಗದ ಮುಖಂಡರುಗಳು ಕೂಡ ಇಲ್ಲಿ ಬಂದಿದ್ದಾರೆ. ಯಾಕಂದರೆ ನಮ್ಮ ಮೂಲ ಉದ್ದೇಶ, ನಾವು ಬೇರೆ ಇಬ್ಬರು ಬೇರೆ ಬೇರೆ ಪಕ್ಷದವರು, ಆದರೆ ಜನಹಿತಕ್ಕೋಸ್ಕರ ನಮ್ಮ ಒಂದು ಪ್ರಯತ್ನ ಇದು. ಆ ಪ್ರಯತ್ನಕ್ಕೆ ನಾವು ಜೊತೆಯಾಗಿ ಕೆಲಸ ಮಾಡಿದ್ರೆ ಆ ಒಂದು ಏನಾದರೂ ಪರಿಹಾರ ಅಥವಾ ಒಂದು ಪ್ರತಿಫಲ ಈಡೇರುತ್ತೆ ಅಂತ ನನ್ನ ನಂಬಿಕೆ. ಸೊ ಇನ್ನು ನೆಕ್ಸ್ಟು ಈಗ ನಾವು ವೈಲ್ಡ್ ಲೈಫ್ DFO ಹತ್ರ ಮಾತಾಡಿದ್ದೀವಿ. ಅವ್ರು ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬಂದು ಚಾರ್ಜ್ ತೊಗೊಂಡಿದ್ದಾರೆ. ಸೊ ಅದನ್ನು ನಾವು ಮುಂದೆ ಅರಣ್ಯ ಮಂತ್ರಿಗಳ ಮುಂದೆ ಪ್ರಸ್ತಾಪ ಇಡಬೇಕು. ಮತ್ತು ಅಲ್ಲಿ ಮೇಲ್ಮಟ್ಟದ ಅಧಿಕಾರಿಗಳನ್ನು ಕರೆಸ್ಬಿಟ್ಟು ಜಂಟಿಯಾಗಿ ಒಂದು ಸಭೆ ಮಾಡಿ ಈ ಒಂದು ರೋಡಿನ ವಿಚಾರ ಅವ್ರ ಮುಂದೆ ಇಟ್ಬಿಟ್ಟು.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.